ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to my channel. ನಾನು ಲಕ್ಷ್ಮಿ. ನನ್ನ ವಿಡಿಯೋ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಪಕ್ಕದಲ್ಲಿ ಬೆಲ್ ಬಟನ್ ಐತೆ, ಅದನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನು ನಿಮಗೆ ಮೊದಲೇ ಬರ್ತೈತೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ಸೂಪರಾಗಿ ಇರೋಂಥ ರೆಸಿಪಿ ತಂದಿದ್ದೀನಿ. ಇವಾಗ ಅವರೆಕಾಳು ಸೀಸನ್ನು, ಅವರೆಕಾಯಿ ಸೀಸನ್ನು, ಅದಕ್ಕೋಸ್ಕರ ಇವತ್ತು ಅವರೇ ಇದ್ಕಿನ ಅವರೆ ಬೇಳೆಯಲ್ಲಿ ಪಾಯಸ ಮಾಡೋದನ್ನು ತೋರಿಸ್ಕೊಡ್ತೀನಿ. ಸೂಪರಾಗಿರ್ತೈತೆ. ಒಂದು ಕಪ್ಪಾಗಷ್ಟು ಇದ್ಕಿನ ಅವರೆ ಬೇಳೆ ತೊಗೊಂಡಿದ್ದೀನಿ, ಮುಕ್ಕಾಲು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಒಂದು ಅರ್ಧ ಚಿಪ್ಪಾಗಷ್ಟು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆಪಪ್ಪು ತೊಗೊಂಡಿದ್ದೀನಿ, ತುಪ್ಪ ಒಂದು ಎರಡು ಟೇಬಲ್ ಸ್ಪೂನು, ಬಾದಾಮಿ ಬಂದು ಒಂದು ಐದು, ಗೋಡಂಬಿ ಒಂದೆಂಟು, ಏಲಕ್ಕಿ ಪುಡಿ ಒಂದು ಟೀ ಸ್ಪೂನು, ಗಸಗಸೆ ಬಂದು ಒಂದು ಟೇಬಲ್ ಸ್ಪೂನು, ಮತ್ತು ದ್ರಾಕ್ಷಿ ಒಂದು ಇಪ್ಪತ್ತು ಪೀಸ್ ತೊಗೊಂಡಿದ್ದೀನಿ. ಬ್ಲ್ಯಾಕ್ದು ಮತ್ತು ವೈಟ್ದು ಎರಡು ಸೇರಿಸಿ ಒಂದು ಇಪ್ಪತ್ತು ತೊಗೊಂಡಿದ್ದೀನಿ. ಇವಾಗ ಒಂದು ಬೌಲ್ ಇಟ್ಕೊಂಡು ಒಂದು ನಾಲ್ಕು ಕಪ್ಪಾಗಷ್ಟು ನೀರು ಹಾಕ್ಕೊಂಡು ಬಿಸಿ ಆದ ನಂತರ ಅದಕ್ಕೆ ನಾನು ಕಾಳು ಹಾಕ್ಕೊಂಡಿದ್ದೀನಿ. ನೀರು ಜಾಸ್ತಿ ಆಯಿತು, ನಾನು ತೆಗೆದುಬಿಡ್ತಾಯಿದ್ದೀನಿ, ಜಾಸ್ತಿ ನೀರು ಹಾಕ್ಬಾರ್ದು. ಇವಾಗ ಬೆಂದೈತೋ ಇಲ್ಲ ಅಂತ ನೋಡ್ಕೊತಾ ಇರ್ಬೇಕು ನಾವು. ಅದನ್ನು ಕುದಿಯೋಕೆ ಬಿಡೋಣ. ಕುದೀತೈತೆ. ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಅಷ್ಟು ಬೇಯಿಸ್ಕೊಂಡಿದ್ದೀನಿ. ನಾನು ಇವಾಗ ಜಾರ್ ತೊಗೊಂಡು ಕಡಲೆಪಪ್ಪನ್ನ ನಾನು ಪೌಡ್ರ್ ಮಾಡ್ಕೊಂಬರ್ತೀನಿ. ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇವಾಗ ಹಸಿ ಕೊಬ್ಬರಿಯನ್ನು ಸೇರಿಸ್ಕೊತೀನಿ ಇದಕ್ಕೆ ನಾನು. ಮತ್ತು ನಾನು ರುಬ್ಕೊಂಬರ್ತೀನಿ. ಇವಾಗ ಇದಕ್ಕೆ ಗಸಗಸೆಯನ್ನು ಸೇರಿಸ್ಕೊತೀನಿ, ಮತ್ತು ರುಬ್ಕೊಬರ್ತೀನಿ. ಪೇಸ್ಟ್ ಆಯಿತು. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ರುಬ್ಕೊಂಬರ್ಬೇಕು. ಇವಾಗ ಕಾಳು ಬೆಂದೈತೋ ಇಲ್ಲ ಅಂತ ನೋಡ್ಕೋಬೇಕು. ಸ್ವಲ್ಪ ಮೆಲ್ಟಾದರೆ ಸಾಕು ನೋಡಿ, ಇಷ್ಟು ಮಾತ್ರ ಆದರೆ ಸಾಕು. ನಾನು ಇವಾಗ ಇದಕ್ಕೆ ನಾನು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊತೀನಿ. ಹಾಲೇನು ಬೇಕಾಗಿಲ್ಲ, ಇದೇ ಸಾಕು. ತುಂಬ ಚೆನ್ನಾಗಿರ್ತೈತೆ, ಟೇಸ್ಟಿಯಾಗಿರ್ತೈತೆ. ಇವಾಗೆಲ್ಲನೂ ಅವರೆಕಾಯಿ ಸೀಸನ್ನು, ಅವರೆಕಾಯಿ ಸೀಸನಲ್ಲೇ ಮಾಡ್ಕೊಬೇಕು, ಮತ್ತು ಬೇರೆ ಟೈಮಲ್ಲಿ ಸಿಗಲ್ಲ. ಮುಕ್ಕಾಲು ಕಪ್ಪಾಗಷ್ಟು ನಾನು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಹಂಗೆ ಕೈ ಆಡಿಸ್ಕೊಬೇಕು. ತುಂಬ ಚೆನ್ನಾಗಿರ್ತೈತೆ, ಟೇಸ್ಟಿಯಾಗಿರ್ತೈತೆ. ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ಕುಡಿತಾರೆ ಇದನ್ನು. ಇವಾಗ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಎಲ್ಲ ಬೆಲ್ಲ ಎಲ್ಲ ಕರಗಿಬಿಟ್ಟಿದೆ. ಇವಾಗ ಒಂದು ಚಿಕ್ಕದು ಪ್ಯಾನ್ ತೊಗೊಂಡು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಬಿಸಿ ಮಾಡ್ಕೊಂಬಿಡೋಣ. ಬಿಸಿ ಆದ ನಂತರ ನಾನು ಗೋಡಂಬಿನ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಹಂಗೆ. ಇವಾಗ ಇದಕ್ಕೆ ದ್ರಾಕ್ಷಿಯನ್ನು ಸೇರಿಸ್ಕೊತೀನಿ. ದ್ರಾಕ್ಷಿ ಸೇರಿಸ್ಕೊಂಡು ಸ್ವಲ್ಪ ಹಂಗೆ ಫ್ರೈ ಮಾಡ್ಕೊಬೇಕು ಅಷ್ಟೇ, ಜಾಸ್ತಿನೂ ಫ್ರೈ ಮಾಡ್ಕೊಬಾರ್ದು.
ಇವಾಗ ಇದಕ್ಕೆ ಎತ್ಕೊಂಡು ಇದನ್ನು ನಾವು ಬೇಳೆನ ಬೇಯಿಸ್ಕೊಂಡಿದ್ರಲ್ಲ ಅದಕ್ಕೆ ಸೇರಿಸ್ಕೊತೀನಿ. ತುಪ್ಪ ಏನು ಜಾಸ್ತಿ ಜಾಸ್ತಿ ಹಾಕೋಕ್ಕೋಗಲ್ಲ, ಸ್ವಲ್ಪ ಹಾಕ್ಕೊಳ್ತೀನಿ ಅಷ್ಟೇ. ಮತ್ತು ಸ್ವಲ್ಪ ಕೈ ಆಡಿಸ್ಕೊಬೇಕು. ಸ್ವಲ್ಪ ಕುದಿಯೋಕೆ ಬಿಡಬೇಕಾಗುತ್ತೆ. ಇವಾಗ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ, ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಂಗೆ ಮಿಕ್ಸ್ ಮಾಡ್ಕೊಬೇಕು. ತುಂಬ ಚೆನ್ನಾಗಿರ್ತೈತೆ. ಚೆನ್ನಾಗಿ ಕುದಿಸ್ತಾ ಇದ್ದೀನಿ ನಾನಂತೂ. ತುಂಬ ಚೆನ್ನಾಗಿರ್ತೈತೆ, ಟೇಸ್ಟ್ ಮಾತ್ರ ಸೂಪರಾಗೈತೆ. ನೋಡಿ, ಚೆನ್ನಾಗಿ ಇದಾಗ್ತೈತೆ, ಬೇಯ್ತೈತೆ. ಇದು ರೆಡಿ ಆಯಿತು. ಇದಕ್ಕಿನ ಬೇಳೆಯಲ್ಲಿ ಪಾಯಸ ಮಾಡೋದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ನನಗೂ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿರ್ತೈತೆ, ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟಲ್ಲಿ ತಿಳಿಸ್ಕೊಡಿ friends. Thank you for watching.